ಇಲ್ಲಿ ಮಂದಿಗೆ ನಾನು ಇಲ್ಲೇ ಬೆಳೆದಿದ್ದಲ್ವಾ, ಅದಕ್ಕೋಸ್ಕರ ತೋರ ಆದ್ರೆ ಹೇಳುದು ಯಾಕೆ ಈ ತರ ತೋರಾಗಿದ್ದಿ ಅಂತ. ನನ್ನ ತಂಗಿ ಸಪೂರ, ಅವಳನ್ನು ಕೇಳುದು ಈ ತರ ಸಪೂರ ಯಾಕಾಗಿದೆ ಅಂದ್ರೆ, ಮನುಷ್ಯರಿಗೆ ಎರಡಾದ್ರೂ ಪ್ರಾಬ್ಲಮ್ಮೇ, ಸಪೂರ ಆದ್ರೆ ಯಾಕೆ, ತೋರ ಆದ್ರೆ ಯಾಕೆ?
ವಿಷಯ ಹೌದು ಅಲ್ಲ.
ಸೊ ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಚಟ್ನಿಯನ್ನು ಮಾಡಲಿಕ್ಕಾಗಿ ನಾವು ತೆಂಗಿನಕಾಯಿ ತರಲಿಕ್ಕೆ ಸುತ್ತಾಡಿದ ಒಂದು ವಿಡಿಯೋ ಬಳ್ಳಂಬಟ್ಟಲ್ಲಿ. ಸೊ ಇವತ್ತು ಕೂಡ ನಾವು ಸುತ್ತಾಡ್ತಾ ಇದ್ದೇವೆ, ತೆಂಗಿನಕಾಯಿ ತರಲಿಕ್ಕೆ ಖಂಡಿತ ಅಲ್ಲ, ಅದರ ಬದಲಾಗಿ ದೇವಸ್ಥಾನಕ್ಕೆ ಹೋಗಿದ್ದೇವೆ. ಅಲ್ಲಿ ದೇವರ ದರ್ಶನವನ್ನು ಮಾಡಿದ್ದೇವೆ. ಅದರ ನಂತರ ನಮ್ಮ ಅಕ್ಕಪಕ್ಕದ ಮನೆಯವರ ಹತ್ರ ಅವರನ್ನು ಭೇಟಿಯಾಗಲಿಕ್ಕೆ, ಆ ಮನೆಯನ್ನು ನೋಡಲಿಕ್ಕೆ, ಮೊದಲಿನ ಒಂದು ನೆನಪನ್ನು ಮೆಲುಕು ಹಾಕಲಿಕ್ಕೆ ನಾವೆಲ್ಲರೂ ಇವತ್ತು ಸುತ್ತಾಡಿದ್ದೇವೆ. ಸೊ ನಮ್ಮ ಜೊತೆ ನನ್ನ ಮಾಮನ ಮಕ್ಕಳಿದ್ರು, ಅದೇ ರೀತಿ ಅಕ್ಕನ ಮಗಳಿದ್ಲು, ತಮ್ಮನ ಮಕ್ಕಳಿದ್ರು, ಎಲ್ಲರೂ ಕೂಡ ನಾವು ಗಮ್ಮತ್ತಲ್ಲಿ ಸುತ್ತಾಡಿದ್ವಿ. ಸೊ ಇವತ್ತು ಬೆಳಿಗ್ಗೆ ದಿನ ಆರಂಭ ಆಗಿದೆ. ಪುಂಡಿ ಮಾಡಿದ್ದೇವೆ, ಪುಂಡಿ ಮತ್ತು ಸಜ್ಜಿಗೆ, ಅದೇ ರೀತಿ ಕಾಫಿ, ಬೆಲ್ಲದ ಕಾಫಿ, ಬೆಲ್ಲದ ಚಹಾ. ಇಲ್ಲಿ ಏನು ಮಾಡೋದಾದರೂ ಸಕ್ಕರೆಯನ್ನು ಬಳಸಲಿಕ್ಕಿಲ್ಲ, ಬೆಲ್ಲವನ್ನೇ ಬಳಸುವಂಥದ್ದು. ಸೊ ಎಲ್ಲರೂ ಕೂಡ ಈ ಬೆಳಗಿನ ಉಪಹಾರಕ್ಕೆ ಕೂತ್ಕೊಂಡಿದ್ದಾರೆ. ಬಾಳೆ ಎಲೆಯಲ್ಲಿ ಉಪಹಾರವನ್ನು ನಾವು ಬಡಿಸ್ತಾ ಇದ್ದೇವೆ. ಸೊ ಪುಂಡಿ ಎಲ್ಲರಿಗೂ ಕೂಡ ಖಂಡಿತವಾಗಿಯೂ ಅಂತೇಳಿ ಹೇಳಿದರೆ ಸ್ಪೆಷಲಿ ಈ ಕುಚ್ಚಲಕ್ಕಿಂದ ಮಾಡಿದಂತಹ ಪುಂಡಿ ಇಷ್ಟ ಆಗ್ತದೆ. ಸೊ ಅದಕ್ಕಾಗಿ ನಾವು ಅದನ್ನೇ ಮಾಡಿದ್ದೇವೆ. ಸೊ ಒಮ್ಮೆಲೆ ಭರ್ಪೂರ ಮಾಡ್ಬೋದು. ಸೊ ಅದನ್ನು ಮಾಡಿ ನಿನ್ನೆ ಈ ಗುಂಡವನ್ನು ಮಾಡಿದೆವು, ಇವತ್ತು ಪುಂಡಿಯನ್ನು ಮಾಡಿದೆವು. ಸೊ ಇದನ್ನು ಮಾಡಿ ಅದಕ್ಕೆ ಮೇಲೆ ತೆಂಗಿನೆಣ್ಣೆಯನ್ನು, ಉಪ್ಪಿನಕಾಯನ್ನೆಲ್ಲ ಹಾಕಿ ಒಳ್ಳೆಯದಾಗಿ ತಿಂದೆವು. ತಿಂತಾ ತಿಂತಾ ನಾವು ಮೊದಲು ನಮ್ಮ ಈ ಒಂದು ಊರಿನಲ್ಲಿ ಆದಂಥ ಇದು ಬೆಲ್ಲದ ಚಹಾ. ಸೊ ನಮ್ಮ ಊರಿನಲ್ಲಿ ಆದಂತಹ ಮೊದಲಿನ ಘಟನೆಗಳನ್ನೆಲ್ಲ ನೆನಿತಾ ನೆನಿತಾ ಆರಾಮದಲ್ಲಿ ತಿಂದಾಯಿತು. ಇನ್ನು ನಾವು ದೇವಸ್ಥಾನಕ್ಕೆ ಹೊರಟೆವು. ಸೊ ದೇವಸ್ಥಾನದಲ್ಲಿ ಪಾಲಿಸು ಕಾನನೇಶ ಅನ್ನುವಂತಹ ಈ ಒಂದು ಅದರ ನಂತರ ಮಕರ ಸಂಕ್ರಾಂತಿಯ ಮಹಾಪೂಜೆ ಕೂಡ ನಡೆಯಿತು. ಶಾಸ್ತಾರ ಸ್ವಾಮಿಯ ದಿವ್ಯ ಸನ್ನಿಧಿಯಲ್ಲಿ ಆಗಿರುವಂತಹ ಮಕರ ಸಂಕ್ರಾಂತಿಯ ಪೂಜೆ ಇದು. 2025ರ ಪೂಜೆ ಬಳ್ಳಂಬಟ್ಟುವಿನಲ್ಲಿ ನಡೀತಾ ಇದೆ.
ಎಲ್ಲರೂ ಕೂಡ ಇಂದಿನ ದಿನ ಸ್ನೇಹದಿಂದ ಪ್ರೀತಿಯಿಂದ ಜೊತೆಗೂಡ್ತಾರೆ, ಭಕ್ತಿ ಭಾವದಿಂದ ದೇವರನ್ನು ನಮಿಸ್ತಾರೆ. ಪೂಜೆಯಾದ ಹಾಗೆ ಸಿಹಿ ಪಂಚಕಜ್ಜಾಯವನ್ನು ಹಂಚುವಂತಹ ಒಂದು ಪ್ರತೀತಿ ಇದೆ. ಸೊ ಆ ಒಂದು ಕಾರ್ಯವನ್ನು ಇವತ್ತು ಒಂದು ಸೆಕ್ಷನಿಗೆ ನಾನು ಮಾಡ್ತಾ ಇದ್ದೇನೆ. ಪ್ರಸಾದವನ್ನು, ಅವಲಕ್ಕಿ ಪ್ರಸಾದವನ್ನು ಕೊಡ್ತಾ ಇದ್ದೇನೆ. ಸೊ ಅದರ ನಂತರ ಒಂದು ಅದ್ಭುತವಾದಂತಹ ಊಟ ಕೂಡ ಇತ್ತಿಲ್ಲಿ. ಮಜ್ಜಿಗೆಯನ್ನು, ಹುಳಿ ಮತ್ತು ಸಾಂಬಾರು, ಇದಂತೂ ಸೂಪರ್ ಆಗ್ತದೆ, ಭಾರಿ ರುಚಿ, ನಂದಂತೂ ತುಂಬ ಫೇವ್ರೇಟ್. ಅದರ ನಂತರ ಅಮ್ಮಂದು ಫ್ರೆಂಡ್ಸ್ ಅವರು ಇವರು ಎಲ್ಲ ಸಿಕ್ಕಿದ್ರು, ಅವರತ್ತೆಲ್ಲ ಮಾತಾಡಿ ಈ ಸಮಯವನ್ನು ಕಳೀತಾ ಇದ್ರು. ಸೊ ಇದು ಆದ ಹಾಗೆ ನಾವು ಸೀದಾ ಒಂದು ತೋಟದ ಮನೆಯತ್ತ ಹೋಗ್ತಾ ಇದ್ದೇವೆ. ನಿಮಗೆಲ್ಲ ವಿಚಾರಗಳನ್ನು ನಾನು ತೋರಿಸ್ತಾ ಇದ್ದೇನೆ. ತೋಟವನ್ನು ಸುತ್ತಿ ಅದರ ನಂತರ ಎಲ್ಲ ಮನೆ ಮನೆಗಳಿಗೆ ಒಂದು ಹೋಗುವಂಥ ಆಲೋಚನೆ ಕೂಡ ನಮ್ಮದಿದೆ. ಸೊ ಬನ್ನಿ ಹೋಗೋಣ.
ಈ ಒಂದು ಅಡಿಕೆ ಹಾಳೆನ ಬೇರೆ ಯಾವುದಕ್ಕೆ ಉಪಯೋಗಿಸ್ತಾರೆ?
ಇದನ್ನು ಊಟಕ್ಕಾಗಿ ಉಪಯೋಗಿಸ್ತಾರೆ.
ಊಟಕ್ಕೆ?
ಊಟಕ್ಕೆ ಹೌದು. ಇದನ್ನು ಚೆನ್ನಾಗಿ ರೌಂಡ್ ಶೇಪ್ ಅಲ್ಲಿ ಕಟ್ ಮಾಡಿ ಊಟಕ್ಕೋಸ್ಕರ ಬಳಸ್ತಾರೆ. ಆಮೇಲೆ ಪೇಟೆಗಳಲ್ಲೆಲ್ಲ ಸಣ್ಣ ಸಣ್ಣ ಬಟ್ಲು ಮಾಡಿ ದೇವಸ್ಥಾನಗಳಲ್ಲಿ ಪ್ರಸಾದ ಕೊಡಲು ಇದನ್ನು ಯೂಸ್ ಮಾಡ್ತಾರೆ.
ಫ್ಯಾನ್ ಫ್ಯಾನ್ ವಾರೆ ಹೈನು ಕೊರ್ನು.
ಆಮೇಲೆ ಪೂರ್ವಜರೆಲ್ಲ ಇದರಿಂದ ಕೈ ಹಣಿಗೆ ಮಾಡಿ ಹೀಗೆ ಗಾಳಿ ಬೀಸ್ಲಿಕ್ಕೆ ಯೂಸ್ ಮಾಡ್ತಿದ್ರು.
ಗಾಳಿ
ಅದಕ್ಕೆ ಇದರಿಂದ ಉಪಯೋಗಗಳು ಬಹಳ.
ಕೆಲವರೆಲ್ಲ ಈ ತರಕಾರಿಗಳನ್ನೆಲ್ಲ
ಕಟ್ ಕೊರ್ದು ಇದರಲ್ಲಿ
ಆಮೇಲೆ ಮತ್ತೆ ಮುಟ್ಟಾಳೆ.
ಆಮೇಲೆ ಕೆಲಸಕ್ಕೆ ಬರುವ ಆಳುಗಳು ಇದರಿಂದ ಮುಟ್ಟಾಳೆ ಮಾಡಿ ತಲೆಗೆ ಹಾಕಿ ಆ ತೋಟ ಗದ್ದೆಯಲ್ಲಿ ಕೆಲಸ ಮಾಡ್ತಿದ್ರು. ಹಿಂದಿನ ಕಾಲದಲ್ಲಿ ತಂಪು, ಬಿಸಿಲು ತಾಗದೆ, ಮಳೆಗಾಲದಲ್ಲಿ ಮಳೆ ತಾಗದೆ ಇದರ ತಲೆಗೆ ಇದು ಹೊಸ ಮಟ್ಟಿಗೆ ಮುಟ್ಟಾಳೆ ಮಾಡಿ ಹಾಕೊಳ್ತಿದ್ರು.
ನೋಡ್ಲಿಕ್ಕೆ ಖುಷಿ ಆಗ್ತದೆ. ನೋಡಿ ಇಲ್ಲಿ ನೋಡಿ, ಮೇಲೆ ನೋಡ್ಬೋದು ನೀವು ಫುಲ್. ಈ ಅಡಿಕೆಯನ್ನ ಮೂಸುವಾಗ ನಾವು ಚಿಕ್ಕವರಿರುವಾಗ ನಮಗೆಲ್ಲ ಇದೇ ಕೆಲಸ ಇತ್ತು. ಬೆಳಗ್ಗೆ ಸಣ್ಣ ಮಕ್ಕಳಿಗೆ ಈ ತೋಟಕ್ಕೆ ಬಂದು ಅಡಿಕೆಯನ್ನ ಕಲೆಕ್ಟ್ ಮಾಡಿ ಇದನ್ನು ಬುಟ್ಟಿಯಲ್ಲಿ ತುಂಬಿಸ್ಕೊಂಡು ಹೋಗ್ಲಿಕ್ಕಿತ್ತು. ಸೊ ಆ ಎಲ್ಲ ನೆನಪುಗಳು ಬರ್ತಾ ಇದೆ ಇದನ್ನು ಆಗ್ರಹಣಿಸುವಾಗ. ನೋಡಿ ಇಲ್ಲಿ ಮುಂದೆ ಒಂದು ದೊಡ್ಡ ಬಾವಿಯು ಕೂಡ, ಇದಕ್ಕೆ ಪಂಪನ್ನ ಹಾಕಿದ್ದಾರೆ. ಅಲ್ಲಿಂದ ನೀರು ನಮ್ಮ ಮನೆಗೆ ಸಪ್ಲೈ ಆಗ್ತದೆ. ಎಲ್ಲ ಇತರೆ ಕೆಲಸಗಳಿಗೆ ಇಂಥ ನೀರು ಉಪಯೋಗ ಆಗ್ತದೆ. ಈಗ ನಾವು ಒಂದು ತೋಡಿಗೆ ಹೋಗ್ತಾ ಇದ್ದೇವೆ. ದಾರಿಯೆಲ್ಲ ಹೀಗೆ, ಇಲ್ಲಿ ನೀವು ಹೋಗಿ ದಾರಿ ಇದೇ ರೀತಿ ಇದೆ. ತೋಡಿಗೆ ಹೋಗುವ ದಾರಿ.
ಈಗ ನಾವು ನೋಡಿ ತೋಡಿಗೆ ಬಂದಿದ್ದೇವೆ. ಈ ತೋಡಿನಲ್ಲಿ ಆಡುದಂತೇಳಿ ಹೇಳಿದ್ರೆ ನಮ್ಮ ಕಾಲದಲ್ಲಿ ಮಕ್ಕಳಿಗೆಲ್ಲ ಒಂದು ಭಾರಿ ಮಜಾ ಇತ್ತು. ಈಗಿನ ಮಕ್ಕಳಿಗೂ ಕೂಡ ಹಾಗೆ, ನನ್ನ ತಮ್ಮನ ಮಕ್ಕಳಿಗೂ ಕೂಡ ಅದೇ ರೀತಿ, ಅಕ್ಕನ ಮಗಳಿಗೂ ಇಲ್ಲಿ ಬರಬೇಕು, ಇಲ್ಲಿ ಆಡಬೇಕು, ಇದನ್ನು ನೋಡಬೇಕು, ಇದರಲ್ಲಿ ಕಾಲನ್ನು ಹಾಕಬೇಕು ಅಂತೇಳಿ ಹೇಳುವ ಭಾರಿ ಒಂದು ಉಮೇದಿದೆ. ಅಲ್ಲಿಂದ ಬರ್ತದೆ ನೋಡಿ ನೀರು, ಹೀಗೆ ಒಳ್ಳೆ ಪ್ರಶಾಂತವಾಗಿ ಹರಿತಾ ಇದೆ, ನಿರ್ಮಲವಾದಂಥ ನೀರು. ಇದರ ಈಚೆ ಬಲ್ತೀಸ್ ಮಾಮನ ಮನೆ ಇದೆ.
ಪಾಯ್ದವರ್ನ ಕಚಿ ಹಯ್ಯ ಪತ್ರ ಗಟ್ಟಿನ ಪವಿ.
ಈ ಬಲ್ತೀಸ್ ಅವರ ಮನೆ ನಮ್ಮ ಮನೆಯ ಕರೆಕ್ಟ್ ಮುಂದೆ ಕಾಣೋದು ಇವರ ಮನೆ. ಸೊ ಇಲ್ಲಿ ಬಂದಿದ್ದೇವೆ ನಾವು. ನಮ್ಮ ಮನೆಯಲ್ಲಿ ಮುಂದೆ, ಇಲ್ಲಿ ಕಾಣುದಿಲ್ಲ, ಸ್ವಲ್ಪ ಆಚೆ ಹೋದ್ರೆ ಕಾಣ್ತಿತ್ತು. ವನ್ಯಾ ಕಿಣಿಂಗ್. ಸೊ ಈಗ ಈ ಮನೆಯಿಂದ ಬರ್ತೇವೆ, ಆಯ್ತಾ? ಬರ್ತೇವೆ. ಸೊ ಈಗ ಈ ಮನೆಯಿಂದ ಮತ್ತೊಂದು ಮನೆಗೆ ನಾವು ಹೊರಡ್ತಾ ಇದ್ದೇವೆ, ನಡು ಮನೆಗೆ. ಬಲ್ತೀಸ್ ಮಾಮನ ಹೆಂಡತಿಯವರು ಬೆಳೆದಂತಹ, ಈಗ ಅವರಿಲ್ಲ, ಅವರ ಮಿಸ್ಸಸ್ ಬೆಳೆದಂತಹ ಈ ವೀಳ್ಯದೆಲೆಯ ತೋಟ. ಅದೇ ರೀತಿ ತೊಂಡೆಕಾಯಿ ಬಳ್ಳಿ. ಈ ತೊಂಡೆಕಾಯಿ ಬಳ್ಳಿ ನೀವು ಎಲ್ಲೇ ಹೋಗಿ ಇಲ್ಲಿ ನಮ್ಮ ಹಳ್ಳಿಯಲ್ಲಿ ಇದ್ದೇ ಇರ್ತದೆ. ಓಕೆ, ನಾಯಿ ಉಂಟಾ ಅಂತೇಳಿ ಅಲ್ಲ, ನಡು ಮನೆಯಲ್ಲಿ ಓಡಿಸ್ಕೊಂಡು ಬಂದ್ರೆ ಕಷ್ಟ.
ನಾವು ಹೋಗುದಿಲ್ಲ.
ಇಲ್ಲ, ಇಲ್ವಾ? ಓಕೆ, ಇಲ್ಲೆಲ್ಲ ಮಳೆಗಾಲದ ಸಮಯದಲ್ಲಿ ನೀರು ಹರಿದುಕೊಂಡು ಬರ್ತಾ ಇರ್ಬೋದು. ಎಷ್ಟು ಖುಷಿ ಆಗ್ತಾ ಇದೆ, ಎಲ್ಲ ಮೊದಲಿನ ನೆನಪುಗಳೆಲ್ಲ ತಾಜಾ ಆಗ್ತಾ. ಇಲ್ಲಿ ಒಂದು ನೆಕ್ಕರೆ ಮಾವಿನ ಮರ ಇತ್ತಾ?
ಅಲ್ಲಿ ನಡುಮನೆಯಲ್ಲಿ.
ಪವಿ, ನೀವು ಹೇಳಿ ಪವಿ, ಅಲ್ಲಿ ಇದುಂಟ ಇಲ್ಲ ಅಂತ. ಗಲ್ಲನವೇ.
ಓಕೆ, ಇಲ್ಲಿ ಕೆಸುವಿನ ಎಲೆ ನೋಡಿ. ನಾನು ಮೊನ್ನೆ ಅಷ್ಟೇ ಮಾಡಿ ಒಂದು ವಿಡಿಯೋ ಹಾಕಿದ್ದೆ, ವಿಲಾಯಿತಿ ಎಲೆ. ನಾವು ಬಂದೆವು ನಡು ಮನೆಗೆ. ಅಬ್ಬಾ, ಎಷ್ಟೆಲ್ಲ ಚೇಂಜ್ ಆಗಿದೆ ಅಲ್ಲ? ಅಲ್ಲ, ತುಂಬಾ ಚೇಂಜ್ ಆಗಿದೆ ಅಲ್ಲ? ಒಂದು ಮುಳಿ ಮನೆಯ ಹಾಗಿತ್ತು, ಮುಳಿ ಮನೆಯ ಹಾಗಿತ್ತಲ್ಲ? ಎಷ್ಟು ವರ್ಷ ಹಳೇದು ಅಲ್ಲಿತ್ತಲ್ಲ? ಹೌದು. ಇದು ಕಟ್ಟಿ ಎಷ್ಟು ವರ್ಷ ಆಯ್ತು?
ಅಪ್ಪನ ತಂಗಿ ಮೊಮ್ಮ.
ಇದು ಈ ಮನೆ ಕಟ್ಟಿ, ಈ ಮನೆ ಕಟ್ಟಿ ಎಷ್ಟು ವರ್ಷ ಆಯ್ತು ಇದು?
ಇವಳು ನನ್ನ ಅಪ್ಪನ ತಂಗಿ ಸಣ್ಣ ಮಗಳು ಸೀಮಾ.
ಹಾ, ಹೌದಾ? ಓಹೋ.
ಕೂಡ ಬತ್ತೀನಿ ನಿಕ್ಲಾನ್ ಪುರ ತೂಯರ ನಿಕ್ಲ ಆ ಪೈ ಮೈ ಆ ಮೇಟ್ ಬರ್ಪುಜರತೆ.
ಯಾರು ಬರ್ತಿದ್ದೆ, ಯಾರು ಬರಲ್ಲ ಮಕ್ಕಳ ಅಪ್ಪನ ಬಂತಾರೆ ಶಾಸ್ತ್ರವರಲ್ಲಿ ಫೋನ್ ಮಾಡ್ತಾ ಬಂತಾರೆ.
ಅವರು ತೋರಾಗಿದ್ದಾರಂತೆ.
ಇಲ್ಲಿ ಮಂದಿಗೆ ನಾನು ಇಲ್ಲೇ ಬೆಳೆದಿದ್ದಲ್ವಾ, ಅದಕ್ಕೋಸ್ಕರ ತೋರ ಆದ್ರೆ ಹೇಳುದು ಯಾಕೆ ಈ ತರ ತೋರಾಗಿದ್ದಿ ಅಂತ. ನನ್ನ ತಂಗಿ ಸಪೂರ, ಅವಳನ್ನು ಕೇಳುದು ಈ ತರ ಸಪೂರ ಯಾಕಾಗಿದೆ ಅಂದ್ರೆ ಮನುಷ್ಯರಿಗೆ ಎರಡಾದ್ರೂ ಪ್ರಾಬ್ಲಮೇ, ಸಪೂರ ಆದ್ರೆ ಯಾಕೆ, ತೋರ ಆದ್ರೆ ಯಾಕೆ?
ವಿಷಯ ಹೌದು ಅಲ್ಲ. ಓ, ಇಲ್ಲಿ
ಹೀಗೆ ಫೈನಲಿ ನಾವು ಸಂಕಪ್ಪ ಅವರ ಮನೆ ಹತ್ರ ತಲುಪಿದ್ವಿ. ಇದೊಂದು ಎಷ್ಟು ಚೇಂಜ್ ಆಗಿದೆ ಅಂತ ಹೇಳಿದ್ರೆ ನಂಬ್ಲಿಕ್ಕೆ ಆಗ್ತಾ ಇಲ್ಲ. ಮನೆಗಳು ಎಲ್ಲ ಚೇಂಜ್ ಆಗಿದೆ, ಆದರೆ ಮನಗಳು ಮೊದಲು ಇದ್ದ ಹಾಗೆ ಇದೆ. ಆ ಪ್ರೀತಿ, ವಿಶ್ವಾಸ, ನಗು, ಮಾತು, ಪರಿಚಯದಿಂದ ಬಂದ ಹಾಗೆ ನಾವೊಂದು ಬರಮಾಡಿಕೊಳ್ಳುವಿಕೆ. ನೋಡಿ, ನೀವೀಗ ನೋಡ್ಬೋದು, ಎಲ್ಲರೂ ಬಂದು ಹೇಗಿದ್ದೀರಿ, ಏನು ಎತ್ತ ಅಂತೇಳಿ ಹೇಳಿ ಕೇಳ್ತಾ ಇದ್ದಾರೆ. ನಮಗಂತೂ ತುಂಬ ಖುಷಿ ಆಯಿತು. ಎಷ್ಟೋ ವರ್ಷದ ನಂತರ ನಾನು ಇಡೀ ಬಳ್ಳಂಬಟ್ಟನ್ನು ಸುತ್ತಿದೆ. ಎಲ್ಲ ಕಡೆ ಹೋದೆ, ಎಲ್ಲರ ಹತ್ರ ಮಾತಾಡಿದೆ. ಸೊ ನಿಮಗೂ ಖುಷಿ ಆಯ್ತು ಅಂತ ಹೇಳಿ ಅಂದ್ಕೊಳ್ತೇನೆ. ಬಾಯ್ ಬಾಯ್.